ಎಲ್ಲರಿಗೂ ನಮಸ್ತೆ. Bharat versus Pakistan javelin throw. ಮೀಡಿಯಾದವರು ನೀರಜ್ ಚೋಪ್ರಾ ಅವರ ತಾಯಿ ಸರೋಜಿಯಮ್ಮ ಅವರಿಗೆ ಪ್ರಶ್ನೆಯನ್ನು ಕೇಳ್ತಾರೆ. ನೋಡಿ, ಕ್ರಿಕೆಟ್ ಅಂತ ಬಂದಾಗ ಭಾರತ ಪಾಕಿಸ್ತಾನ ಅಂತ ಈ ಥರ ಆಗುತ್ತೆ, ಜಾವ್ಲಿನ್ ಥ್ರೋದಲ್ಲೂ ಆ ಥರ ಆಗುತ್ತೆ ಅಂತ ಕೇಳ್ತಾರೆ. ಆಗ ಸರೋಜಿಯಮ್ಮ ಅವರು ಹೇಳ್ತಾರೆ, ನೋಡಿ, ಆ ಥರ ಮಾಡಬೇಡ್ದು ಯಾವಾಗಲೂ, ಅದು ಆಟ ಆಟವಾಗಿರುತ್ತೆ ಅಂತ ಸರೋಜಿಯಮ್ಮ ಹೇಳ್ತಾರೆ. ನಾನು ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡಲ್ಲ ಅಂತ ಹೇಳ್ತಾರೆ. ಆಗ ಅರ್ಷದ್ ನದೀಮ್ ಬಗ್ಗೆ ಕೇಳಿದಾಗ ಅವ್ರು ಹೇಳ್ತಾರೆ, ನೋಡಿ, ನನಗೆ ನೀರಜ್ ಚೋಪ್ರಾ ಹೇಗೆ ಅವರು ಮಗ ಇದ್ದ ಹಾಗೆ ಅಂತ ಹೇಳ್ತಾರೆ. ಹಾಗೆ ಪಾಕಿಸ್ತಾನದಲ್ಲಿ ಅರ್ಷದ್ ನದೀಮ್ ಅವರ ತಾಯಿಗೂ ಹೇಳಿದಾಗ ಇದೇ ಪ್ರಶ್ನೆ ಕೇಳಿದಾಗ, ನೋಡಿ, ಅವರಿಬ್ಬರು ಗೆಳೆಯರು, ಅವರು ನನ್ನ ಮಗ ಇದ್ದ ಹಾಗೆ ಅಂತ ಅವರು ಹೇಳ್ತಾರೆ. ಯಾರು? ಅರ್ಷದ್ ನದೀಮ್ ಅವರ ತಾಯಿ. ಇಲ್ಲಿ ರಾಜಕೀಯದವರಿಗಾಗಿದ್ದರೆ ಕಾಂಟ್ರವರ್ಸಿ ಆಗೋ ಥರ ಮಾತಾಡೋರು, ಆದರೆ ತಾಯಂದಿರು ಹಾಗಲ್ಲ. ಅವ್ರ ಫ್ರೆಂಡು ಇವ್ರ ಫ್ರೆಂಡು ಯಾರೇ ಆಗಲಿ ನಮ್ಮ ಮಗ ಅಂತಾರನೇ ಅಂತ ಹೇಳಿರ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಜಾವ್ಲಿನ್ ಎಸೆತದಲ್ಲಿ ಚಿನ್ನವನ್ನು ಗೆದ್ದ ಪಾಕಿಸ್ತಾನದ ಅರ್ಷದ್ ನದೀಮ್ ಅವರಿಗೆ ಒಟ್ಟು ಇಪ್ಪತ್ತೈದು ಕೋಟಿ ರೂಪಾಯಿಯನ್ನು ಗಳಿಸಿದ್ದಾರೆ ಪ್ರತಿಫಲವಾಗಿ. ಒಟ್ಟಿಗೆ ಒಟ್ಟು ಅವರಿಗೆ ಸಿಕ್ಕಿರುವಂತಹ ರಿವಾರ್ಡ್ಸ್ ಎಷ್ಟಂದರೆ ಟ್ವೆಂಟಿ ಫೈವ್ ಕ್ರೋರ್. ಇನ್ನು the Hindu article ಹಾಕಿರೋದು, Pakistan rewards javelin champion Arshad Nadeem with ಡಾಲರಲ್ಲಿ eight lakh ninety seven thousand for record breaking throw. Eight lakh ninety seven thousand dollar ಅಂದರೆ ಈಗ ಪ್ರೆಸೆಂಟು ಎಷ್ಟಿದೆ ಅಂದರೆ ಒಂದು ಡಾಲರ್ಗೆ ಎಂಬತ್ತ್ಮೂರು ರೂಪಾಯಿ ಇದೆ. ಎಂಟು ಲಕ್ಷದ ತೊಂಬತ್ತೇಳು ಸಾವಿರ ರೂಪಾಯಿ ಇಂಟು ಎಂಬತ್ತ್ಮೂರು ಹೊಡಿರಿ, ನಿಮಗೆ ಎಷ್ಟು ಕೊಟ್ಟಿದೆ ಅಂತ ಗೊತ್ತಾಗುತ್ತೆ. ಒಟ್ಟು ಸೇರಿ ಎಲ್ಲ ಕಡೆಯಿಂದ ಅವರಿಗೆ ಸಿಕ್ಕಿರುವಂತಹ ರಿವಾರ್ಡ್ಸ್ ಎಷ್ಟಂದರೆ ಇಪ್ಪತ್ತೈದು ಕೋಟಿ ಅಂತ the Hindu article ಅವರು ಪಬ್ಲಿಷ್ ಮಾಡಿದ್ದಾರೆ ಇದನ್ನು. ಅಲ್ಲಿ ಪಾಕಿಸ್ತಾನದ ಪಂಜಾಬ್ ಚೀಫ್ ಮಿನಿಸ್ಟರು, ಪಂಜಾಬ್ ಅನ್ನೋದು ಅಲ್ಲೂ ಒಂದಿದೆ ಪಾಕಿಸ್ತಾನದಲ್ಲಿ. ಪಾಕಿಸ್ತಾನದ ಪಂಜಾಬ್ ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿ ಮರಿಯಾನಾ ನವಾಜ್ ಶರೀಫ್ ಅವರು ಮಂಗಳವಾರ ನದೀಮ್ ಅವ್ರ ಮನೆಗೆ ಹೋಗಿ, ಅಂದರೆ ಅವರು ಇರೋದು ಮನೆ ಮೇನ್ ಚನ್ನು ಅಂತ, ಅಲ್ಲಿಗೆ ಹೋಗಿ ಪಾಕಿಸ್ತಾನದ ದುಡ್ಡು ಅಂದರೆ ರುಪೀಸಲ್ಲಿ ಹತ್ತು ಕೋಟಿ ರೂಪಾಯಿಯನ್ನು ಅವರು ಅವಾರ್ಡಾಗಿ ಕೊಡ್ತಾರೆ. ಮತ್ತು ಅದ್ರ ಜೊತೆಗೆ Honda Civic car, Honda Civic car with a special registration number ಅಂದರೆ ninety two point ninety seven. Ninety two point nine seven ಯಾಕಂತ ಅಂದರೆ ಒಲಿಂಪಿಕ್ ಪ್ಯಾರಿಸ್ ಒಲಿಂಪಿಕಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಅವರು ಒಗೆದ ದೂರ, ಜಾವ್ಲಿನನ್ನು ಒಗೆದ ದೂರ ninety two point ninety seven. ಅದಕ್ಕಾಗಿ is Olympic mark ಅಂತ ಅಕಾರ್ಡಿಂಗ್ ಅದನ್ನು ಕೊಡ್ತಾರೆ ಗಿಫ್ಟಾಗಿ. Arshad Nadeem, Pakistan's first Olympic gold medalist athlete in the men's javelin.
ಪಾಕಿಸ್ತಾನದಲ್ಲೇ ಮೊದಲ ಬಾರಿಗೆ ಗೋಲ್ಡ್ ಮೆಡಲನ್ನು ಗೆದ್ದವರು ಜಾವ್ಲಿನಲ್ಲಿ ಅರ್ಷದ್ ನದೀಮ್ ಅವರು. Olympic javelin gold medalist Arshad Nadeem received at total of two fifty million rupees. ಇವರು ಎಲ್ಲ ಟೋಟಲ್ಲು ಎರಡುನೂರ ಐವತ್ತು ಮಿಲಿಯನ್. ಎರಡುನೂರ ಐವತ್ತು ಮಿಲಿಯನ್ ಅಂದರೆ ಒಂದು ಮಿಲಿಯನ್ನಿಗೆ ಹತ್ತು ಲಕ್ಷ, ಹತ್ತು ಮಿಲಿಯನ್ಗೆ ಒಂದು ಕೋಟಿ, ಎರಡುನೂರ ಐವತ್ತು ಮಿಲಿಯನ್ ಅಂದರೆ ಇಪ್ಪತ್ತೈದು ಕೋಟಿ. ಇಪ್ಪತ್ತೈದು ಕೋಟಿ ರೂಪಾಯಿಯನ್ನು ರಿಸೀವ್ಡ್ ಮಾಡಿದಾರಂತೆ. Pakistan Prime Minister Shehbaz Sharif announced one fifty million rupees for Nadeem at a special ceremony to honor the star athlete in Islamabad. Sharif's announcement came hours after Punjab Chief Minister Maryam Nawaz visited Nadeem's house in a village in the Mian Channu district and presented him with a cheque for hundred million rupees. Prime Minister ಅವರು, ಪಾಕಿಸ್ತಾನ್ ಪ್ರೈಮ್ ಮಿನಿಸ್ಟರ್ ಅವರು ಶಹಬಾಜ್ ಶರೀಫ್ ಅವರು ನೂರ ಐವತ್ತು ಮಿಲಿಯನ್ ಅನೌನ್ಸ್ ಮಾಡ್ತಾರೆ. ಆಗ ಅಲ್ಲಿ ಪಾಕಿಸ್ತಾನದ ಪಂಜಾಬ್ ಚೀಫ್ ಮಿನಿಸ್ಟರ್ ಇರ್ತಾರಲ್ಲ, ಆ ಚೀಫ್ ಪಂ ಪಾಕಿಸ್ತಾನದ ಪಂಜಾಬಲ್ಲಿ ಮೇನ್ ಚನ್ನು ಎಂಬ ಡಿಸ್ಟಿಕ್ಕಲ್ಲಿ ಇವರು ಅರ್ಷದ್ ನದೀಮ್ ಅವರು ಇರೋದು. ಅವ್ರ ಮನೆಗೆ ಹೋಗಿ ನೂರು ಮಿಲಿಯನ್ ಚೆಕ್ಕನ್ನು ಅವರು ಯಾರು ಮುಖ್ಯಮಂತ್ರಿಯವರು ಕೊಡ್ತಾರೆ ಅರ್ಷದ್ ನದೀಮ್ ಅವರ ಮನೆಗೆ. ಅವರೇ ಖುದ್ದಾಗಿ ಮನೆಗೆ ಹೋಗಿ ಮುಖ್ಯಮಂತ್ರಿಯವರು. Arshad Nadeem won Pakistan first Olympic gold in forty years when the men's field hockey team won at the nineteen eighty-four Los Angeles Game. Pakistan's last medal of any color was field hockey bronze at the nineteen ninety-two Barcelona Games. ಅವರು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಗೆದ್ದಿದ್ದಾರಲ್ಲ, ಅದಕ್ಕಿಂತ ಮುಂಚೆ ಗೆದ್ದಿರೋದಂದರೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಬಾರ್ಸೆಲೋನಾದಲ್ಲಿ ನಡೆದಾಗ ಕಂಚನ್ನು ಗೆದ್ದಿದ್ರು. ಅದಕ್ಕೂ ಮುಂಚೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಗೋಲ್ಡ್ ಮೆಡಲನ್ನು ಗೆದ್ದಿದ್ರು ಹಾಕಿಯಲ್ಲಿ. ಲಾಸ್ ಏಂಜಲೀಸಲ್ಲಿ ನಡೆದಾಗ ಹಾಕಿಯಲ್ಲಿ ಗೋಲ್ಡ್ ಮೆಡಲನ್ನು ಗೆದ್ದಿದ್ರು. ನಲವತ್ತು ವರ್ಷಗಳ ಬಳಿಕ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಈಗ ಒಂದು ಗೋಲ್ಡ್ ಮೆಡಲನ್ನು ಗೆದ್ದಿದ್ದಾರೆ ಅರ್ಷದ್ ನದೀಮ್ ಅವರು.